Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಈ ಕಥೆ ಒಂದು ಹಳ್ಳಿಯದು. ಮಣ್ಣಿನ ವಾಸನೆ ತುಂಬಿರುವ ಚಿಕ್ಕ ಊರು. ಜನ ಸರಳ, ಮಾತು ನೇರ. ಅಲ್ಲಿಂದ ಒಬ್ಬ ರೈತನ ಹೆಸರು ರಮೇಶ್. ಅವನ ಜೀವನ ಕಷ್ಟದ, ಆದರೆ ಆತ ಒಳ್ಳೆಯ ಮನಸ್ಸಿನವನು. ಹಳ್ಳಿಯ ಜನ ಅವನನ್ನು ಗೌರವದಿಂದ ರಮೇಶ್ ಅಣ್ಣ ಎಂದು ಕರೆಯುತ್ತಿದ್ದರು. ರಮೇಶ್ಗೆ ಪತ್ನಿ ಲತಾ. ಅವಳು ತುಂಬಾ ಸಾಧು ಮನಸ್ಸಿನವಳು. ಮನೆಯಲ್ಲಿ ಎಲ್ಲರಿಗೂ ಕಾಳಜಿ. ಅವರಿಗೆ ಇಬ್ಬರು ಮಕ್ಕಳು, ಸೂರಜ್ ಮತ್ತು ಮಂಜುಳಾ. ಇಬ್ಬರೂ ಶಾಲೆಯಲ್ಲಿ ಚೆನ್ನಾಗಿ ಓದಿದ್ದರು. ರಮೇಶ್ನ ಕನಸು, ನನ್ನ ಮಕ್ಕಳು ಹಳ್ಳಿಯಲ್ಲಿ ಕಷ್ಟಪಡಬಾರದು, ನಗರದಲ್ಲಿ ಬೃಹತ್ ಜೀವನ ಬದುಕಲಿ ಅನ್ನೋದು.
ಎಲ್ಲಾ ದಿನವೂ ಹೊಲದಲ್ಲೇ ಕೆಲಸ, ಆದರೂ ಮನಸ್ಸಿಗೆ ತೃಪ್ತಿ ಇದೆ ಲತಾ.
ಹೌದು ರಮೇಶ್, ಈ ಮಣ್ಣಿನ ವಾಸನೆ ಯಾರು ಅರ್ಥ ಮಾಡಿಕೊಳ್ತಾರೆ ಹೇಳಿ? ಮಕ್ಕಳಿಗೆ ಈ ಜೀವನ ತೋರಿಸಲು ಆಗ್ತಿಲ್ಲ.
ಅವರಿಗೀಗ ಹಳ್ಳಿ ಬೇಜಾರೇ ಆಗಿದೆ ಲತಾ. ಆದರೆ ಓದಲು ಬರಲು ಎಲ್ಲವನ್ನೂ ಮಾಡ್ತೀನಿ. ಅವರ ಕನಸು ನನಸಾದರೆ ಸಾಕು.
ರಮೇಶ್ ತನ್ನ ಹೊಲವನ್ನು ಮಾರದೇ ಇದ್ದ. ಆದರೂ ಕೆಲ ದಿನಗಳಲ್ಲಿ ಸಾಲದಿಂದ ಗದ್ದೆ ಹಾಳಾಗಿ ಹೋಯಿತು. ಅವನಿಗೆ ನಷ್ಟ. ಆದರೆ ಆತ ನಗುತ್ತಾನೇ ಇದ್ದ. ಅವನ ಹೃದಯದ ದೊಡ್ಡ ಸಂತೋಷ, ಮಕ್ಕಳು ಓದುತ್ತಿದ್ದಾರೆ, ನಗರದಲ್ಲಿ ಬೆಳೆಯುತ್ತಿದ್ದಾರೆ.
ಸೂರಜ್ಗೆ ಕರೆ ಮಾಡಿ ರಮೇಶ್, ಎಷ್ಟು ದಿನ ಆಯ್ತು ಮಾತನಾಡಿ, ಪರೀಕ್ಷೆ ಮುಗಿಸಿದರ ಕೇಳಿ.
ಕರೆ ಮಾಡ್ತೀನಿ. ಹಲೇ ಸೂರಜ್, ಹೇಗಿದ್ಯಾ ಮಗ?
ಹಲೋ ಅಪ್ಪ, ಓಕೆ, ಸ್ವಲ್ಪ ಬ್ಯುಸಿ ಇದ್ದೀನಿ. ಎಕ್ಸಾಮ್ ಮುಗಿಸೋಕೆ ಇನ್ನೊಂದು ವೀಕ್ ಇದೆ. ನಾನ್ ಲೇಟ್ ಆಗುತ್ತೆ ಬರುವುದಕ್ಕೆ.
ಪರವಾಗಿಲ್ಲ ಮಗ, ಓದು ಚೆನ್ನಾಗ್ ಮಾಡು. ನಾವು ಚೆನ್ನಾಗಿದ್ದೀವಿಲ್ಲಿ.
ಮಂಜುಳ ಏನಂತಳು ಮಗ? ಅವಳಿಗೂ ಹೇಳು, ಅಮ್ಮ ಮಿಸ್ ಮಾಡ್ಕೊಳತ್ತೆ ಅಂತ.
ಅವಳು ಹಾಸ್ಟೆಲ್ನಲ್ಲಿದ್ದೆ ಅಮ್ಮ. ನೀವು ಚಿಂತೆ ಮಾಡಬೇಡಿ, ಬರ್ತೀವಿ ಬೇಗನೆ.
ಮಕ್ಕಳು ಬಿಟ್ಟ ಮೇಲೆಯ ಮನೆಯಲ್ಲಿ ಎಷ್ಟು ನಿಶ್ಶಬ್ದ ರಮೇಶ್. ಈ ಗೋಡೆಗಳೇನೋ ಮಾತಾಡಲು ಹಾತೊರೆಯುತ್ತಿವೆ ಅನಿಸುತ್ತೆ.
ಇವು ಮಾತಾಡೋ ಗೋಡೆಗಳಲ್ಲ ಲತಾ, ನಮ್ಮ ಕನಸುಗಳ ಗೋಡೆಗಳು. ನಾವು ಕಟ್ಟಿದ ಮನೆ ಇದು, ಮಕ್ಕಳ ಪ್ರೀತಿಯಿಂದ ತುಂಬಿದದ್ದು.
ಸಮಯ ಬದಲಾಗುತ್ತಾ ಹೋಯಿತು. ಮಕ್ಕಳು ನಗರದಲ್ಲಿ ಕೆಲಸ ಹಿಡಿದರು. ರಮೇಶ್ ವಯಸ್ಸಾಗುತ್ತಿದ್ದ. ಲತಾ ಅಸ್ವಸ್ಥಳಾಗಿದ್ದಳು. ಅನಾರೋಗ್ಯದಿಂದ ಆಕೆ ತಿನ್ನುವುದೂ ಕಡಿಮೆ, ಮಾತನಾಡುವುದೂ ಕಡಿಮೆ ಆಯಿತು.
ಏನು ಲತಾ, ಮತ್ತೆ ಅಸ್ವಸ್ಥ ಅನಿಸುತ್ತಾ ಇದೆನಾ?
ಸಣ್ಣ ಜ್ವರ ಮಾತ್ರ ರಮೇಶ್, ಔಷಧಿ ತಗೊಂಡಿದ್ದೀನಿ, ನೀವು ಚಿಂತೆ ಮಾಡ್ಬೇಡಿ.
ಔಷಧಿ ತೆಗೆದುಕೊಳ್ಳು. ನಿನ್ನ ಹೆಲ್ತ್ ನಾನೇ ನೋಡ್ಕೋತೀನಿ. ಡಾಕ್ಟರ್ಗೆ ಕರೆ ಮಾಡ್ತೀನಿ.
ಆದರೆ ಡಾಕ್ಟರ್ ಹೇಳಿದ ಸುದ್ದಿ ರಮೇಶ್ನ ಮನಸ್ಸಿಗೆ ತಟ್ಟಿತು. ಲತಾಳ ಆರೋಗ್ಯ ತುಂಬಾ ದುರ್ಬಲವಾಗಿದೆ. ಆತನ ಹೃದಯ ನಡುಗಿತು. ಆದರೆ ಲತಾಳ ಮುಂದೆ ಕಣ್ಣೀರು ತೋರಿಸಲಿಲ್ಲ. ಅವಳಿಗೆ ಆತ ನಗು ತೋರಿಸಿದ. ಒಳಗೆ ಮಾತ್ರ ಒಡೆದ ಹೃದಯ.
ರಮೇಶ್, ನಾನೇನಾದ್ರೂ ಆಗ್ಬಿಟ್ರೆ ಮಕ್ಕಳನ್ನು ನೀನೇ ನೋಡ್ಕೋ. ಅವರ ಬದುಕು ಸರಿಯಾಗಿ ಸಾಗಲಿ, ಅದೇ ನನ್ನ ಒಂದೇ ಬಯಕೆ.
ಏನೋ ಮಾತಾಡ್ತೀಯ ಲತಾ, ನಿನ್ನ ಏನೂ ಆಗಲ್ಲ. ನೀನೇ ನನ್ನ ಬಲ.
ದಿನಗಳು ಕಳೆಯುತ್ತಾ ಹೋದವು. ಮಳೆಗಾಲ ಬಂತು. ಹಳ್ಳಿ ತೇವಗೊಂಡಿತು. ಆದರೆ ರಮೇಶ್ನ ಮನಸ್ಸು ಒಣಗುತ್ತಾ ಹೋಯಿತು. ಲತಾಳ ಆರೋಗ್ಯ ಇನ್ನೂ ಕುಸಿಯುತ್ತಿತ್ತು. ಮಕ್ಕಳಿಂದ ಕರೆ ಕಡಿಮೆ ಆಯಿತು. ಮೊಬೈಲ್ ಪರದೆ ನೋಡುತ್ತಾ ಅವನು ನಿಟ್ಟುಸಿರು ಬಿಡುತ್ತಿದ್ದ.
ಹಲೋ, ಸೂರಜ್ನಾ?
ಹೌದು ಅಪ್ಪ, ಏನಾಯ್ತು?
ನಿನ್ನಮ್ಮ ಸ್ವಲ್ಪ ಅಸ್ವಸ್ಥಳ ಇದ್ದಾಳೆ ಮಗ. ನಿನಗ್ ಸಾಧ್ಯವಾದ್ರೆ ಈ ವಾರ ಬಂದು ಹೋಗು. ಅವಳಿಗೆ ನಿನ್ ಮುಖ ನೋಡ್ಬೇಕು ಅನ್ನಿಸ್ತು.
ಅಪ್ಪ, ನನ್ನ ಪ್ರಾಜೆಕ್ಟ್ ತುಂಬಾ ಅರ್ಜೆಂಟ್ ಇದೆ. ಅಲ್ಲಿ ಲೀವ್ ಕೊಡ್ತಾ ಇಲ್ಲ. ಈ ವಾರ ಬರೋಕೆ ಆಗ್ತಾ ಇಲ್ಲ.
ಪರವಾಗಿಲ್ಲ ಮಗ, ನಿನ್ನ ಮನಸ್ಸು ಅಮ್ಮಗೆ ತಲುಪ್ತದೆ. ನಿನ್ನ ಮಾತು ನಾನು ಹೇಳ್ತೀನಿ. ಅಮ್ಮಗೆ ನಿನ್ನ ಮಾತು ಹೇಳ್ತೀನಿ ಅಂದೆ. ಆದರೆ ಮಗ, ನಿನ್ನ ಮುಖವನ್ನಾದ್ರೂ ನೋಡೋ ಆಸೆ ಅವಳಿಗೆ ಇದೆ.
ಮಂಚದ ಮೇಲಿದ್ದ ಲತಾಳ ಕಣ್ಣುಗಳಲ್ಲಿ ವರ್ಷಗಳ ನೆನಪುಗಳ ನದಿ ಹರಿಯುತ್ತಿತ್ತು. ತುಟಿಗಳಲ್ಲಿ ನಗು ಮೂಡಿಸಲು ಪ್ರಯತ್ನಿಸಿದಳು.
ರಮೇಶ್, ನಿನ್ಗೆ ಗೊತ್ತಾ, ಹಾಸ್ಟೆಲ್ಗೆ ಹೋಗುವ ಮುನ್ನ ಮಂಜುಳಾ ನನ್ಗೆ ಹೇಳಿದ್ಲು, ಅಮ್ಮ, ನಾನು ಹಳ್ಳಿ ಜೀವನದಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ ಅಂತ. ನಾನು ನಗ್ತಿದ್ದೆ, ಆದ್ರೆ ಒಳಗೆ ಮನಸ್ಸು ಒಡೆದಿತ್ತು.
ಹೀಗೆ ಹೇಳ್ತಾರೆ ಮಕ್ಕಳು ಲತಾ. ಅವರಿಗಿನ್ನೂ ಜೀವನದ ಅರ್ಥ ಗೊತ್ತಿಲ್ಲ. ಆದ್ರೆ ಒಂದಿನ ಗೊತ್ತಾಗತ್ತೆ ಅಮ್ಮನ ಕಣ್ಣೀರಿನ ಬೆಲೆ ಎಷ್ಟೆಂದು.
ರಾತ್ರಿ ನಿಧಾನವಾಗಿ ಕಳೆಯುತ್ತಾ ಹೋಯಿತು. ಮನೆ ತುಂಬಾ ನಿಶ್ಶಬ್ದ. ಗೋಡೆಗಳೂ ಸಹ ಲತಾಳ ಉಸಿರಿನ ನಾದ ಕೇಳುತ್ತಿದ್ದಂತಿದ್ದವು. ರಮೇಶ್ ದೇವರ ಮುಂದೆ ಕುಳಿತು ಕೈಜೋಡಿಸಿ ಮೌನ ಪ್ರಾರ್ಥನೆ ಮಾಡುತ್ತಿದ್ದ.
ದೇವ್ರೇ, ನನ್ನಿಂದ ಏನಾದರೂ ತಪ್ಪಾಯ್ತಾ? ನಾನೇನೂ ಕೆಟ್ಟದ್ದನ್ನ ಮಾಡ್ಲಿಲ್ಲ ದೇವ್ರೇ. ನನ್ನ ಹೆಂಡ್ತಿಗೆ ಸ್ವಲ್ಪ ಆರಾಮ ಕೊಡಪ್ಪ. ಅವಳ ನೋವು ನಿಲ್ಲಿಸು ದೇವ್ರೇ.
ಬೆಳಿಗ್ಗೆ ಸೂರ್ಯೋದಯವಾಗುವಷ್ಟರಲ್ಲಿ ಲತಾಳ ಉಸಿರಾಟ ನಿಧಾನವಾಗಿತ್ತು. ರಮೇಶ್ ಹೆದರಿದ ಹೃದಯದಿಂದ ಓಡಿ ಅವಳ ಬಳಿಗೆ ಹೋದ. ಅವಳ ಕೈ ಹಿಡಿದು ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ಲತಾ ಎಂದು ಕರೆಯುತ್ತಾನೆ.
ಲತಾ, ಲತಾ, ಕಣ್ಣು ತೆರೆಯು. ನಾನೇ ಇದ್ದೀನಿ ನೋಡು, ನಿನ್ನ ರಮೇಶ್. ನೀನ್ ಹೋಗ್ಬೇಡ ಲತಾ, ದಯವಿಟ್ಟು ಹೋಗ್ಬೇಡ.
ರಮೇಶ್, ನಿನ್ ಕಾಳಜಿಗೆ ಧನ್ಯವಾದಗಳು. ಮಕ್ಕಳನ್ ನೋಡ್ಕೋ. ನನ್ಗೇನೂ ಬೇಡ ಇನ್ನು. ನಿನ್ ನಗು ನೋಡ್ ಹೋಗ್ಬೇಕಷ್ಟೆ.
ಅಂದು ಬೆಳಗಿನ ಗಾಳಿ ಕೂಡ ನಿಂತಂತಿತ್ತು. ಹಳ್ಳಿಯ ಕೋಗಿಲೆ ಹಾಡುವುದೇ ನಿಂತಿತ್ತು. ರಮೇಶ್ನ ಮನೆಯಲ್ಲಿ ಕೇವಲ ಮೌನ ಮಾತ್ರ ಉಳಿದಿತ್ತು.
ರಮೇಶಣ್ಣ, ಧೈರ್ಯ ಇಟ್ಕೊಳ್ಳಿ, ಎಲ್ಲವೂ ದೇವರಿಚ್ಛೆ ಅಂದುಕೊಳ್ಳೋಣ.
ಹೌದು ಶೆಟ್ಟಿ, ದೇವರಿಚ್ಛೆ ಅಂತೇ ಹೇಳ್ತೀನಿ. ಆದ್ರೆ ಈ ಮನೆಗೆ ಉಸಿರು ಕೊಟ್ಟವಳು ಹೋದ್ಲು. ಈಗ ಈ ಮನೆಯಲ್ಲಿ ಬೆಳಕೇ ಕಾಣಿಸ್ತಿಲ್ಲ ಶೆಟ್ಟಿ.
ಲತಾಳ ದೇಹವನ್ನು ಅಂಗಳದ ಮಣ್ಣಿನಲ್ಲಿ ಮಲಗಿಸಲಾಯಿತು. ರಮೇಶ್ ಕಣ್ಣೀರಿನಿಂದ ಮಣ್ಣು ಚೆಲ್ಲಿದ. ಆ ಕ್ಷಣದಲ್ಲಿ ಅವನು ಅರಿತುಕೊಂಡ, ಮಣ್ಣು ಎಲ್ಲರಿಗೂ ಅಂತಿಮ ಸತ್ಯ.
ದಿನಗಳು ಕಳೆಯುತ್ತಾ ಹೋಯಿತು. ಮಕ್ಕಳು ಬಂದರು, ಆದರೆ ತಡವಾಗಿ. ಅವರು ಅಮ್ಮನನ್ನು ಕಳೆದುಕೊಂಡಿದ್ದರು. ಕಣ್ಣೀರಿಲ್ಲದ ಅವರ ಮುಖಗಳಲ್ಲಿ ಕೇವಲ ಅಪರಾಧದ ನಿಶ್ಶಬ್ದತೆ ಮಾತ್ರ ಉಳಿದಿತ್ತು.
ಅಪ್ಪ, ನಾವು ಬರೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಆದರೆ ನಾವು ತಡ ಆಯಿತು. ಕ್ಷಮಿಸು ಅಪ್ಪ.
ಬೇಡ ಮಗ, ಯಾರ ತಪ್ಪು ಅಂತ ಹೇಳೋ ಕಾಲವೇ ಇಲ್ಲ ಈಗ. ನಿಮ್ಮಮ್ಮ ನಿಮಗಾಗಿ ಪ್ರಾರ್ಥನೆ ಮಾಡ್ತಾ ಹೋದಳು. ನೀವು ಒಳ್ಳೇದಾಗಿ ಬದುಕಿದ್ರೆ ಅದು ಅವಳಿಗೆ ಸಾಕು.
ಲತಾಳನ್ನು ಕಳೆದುಕೊಂಡು ಒಂದು ತಿಂಗಳು ಆಯಿತು. ರಮೇಶ್ ಈಗ ಹೆಚ್ಚು ಮಾತಾಡ್ತಿರ್ಲಿಲ್ಲ. ಅವನು ಬೆಳಿಗ್ಗೆ ಹೊಲಕ್ಕೆ ಹೋಗ್ತಿದ್ದ. ಸಂಜೆ ಬಂದು ಕಿಟಕಿಯ ಬಳಿ ಕುಳಿತುಕೊಂಡು ಕತ್ತಲೆ ಎತ್ತ ನೋಡುವನು. ಅವನ ಕಣ್ಣುಗಳಲ್ಲಿ ನೋವಿರ್ಲಿಲ್ಲ, ಆದ್ರೆ ಖಾಲಿತನವಿತ್ತು. ಮಕ್ಕಳು ಇಬ್ಬರೂ ನಗರಕ್ಕೆ ಹಿಂದಿರುಗಿದರು. ಅಪ್ಪ, ನಮ್ಮ ಕೆಲಸ ಇದೆ, ಬೇಗನೆ ಮತ್ತೆ ಬರುವೆವು ಅಂದರು. ರಮೇಶ್ ನಗುತ್ತಾನೆ, ಆದ್ರೆ ಒಳಗೆ ಒಡೆದ ಹೃದಯವನ್ನು ಯಾರೂ ನೋಡಲಿಲ್ಲ.
ಅಣ್ಣ, ನೀವು ಒಬ್ಬರೇ ಇರ್ತೀರಾ? ಯಾರೂ ಇಲ್ಲ ಮನೆಯಲ್ಲಿ.
ಹೌದು ಶೆಟ್ಟಿ, ಮನೆಯಲ್ಲಿ ನಿನ್ನ ಶಬ್ದವಂತೂ ಇದೆ, ಅದೇ ಸಾಕು.
ಹೆಂಡತಿ ಹೋದ್ಮೇಲೆ ನಿನ್ನ ಜೀವನ ಖಾಲಿಯಾಗ್ಬಾರ್ದಣ್ಣ. ಹಳ್ಳಿಯವರಿದ್ದಾರೆ, ನಾವಿದ್ದೀವಣ್ಣ.
ನನಗೆ ಯಾವ ಕೊರತೆಯೂ ಇಲ್ಲ ಶೆಟ್ಟಿ. ಲತಾ ಹೋದ್ಮೇಲೆ ನನಗಿನ್ನೂ ದೇಹ ಬದುಕಿದೆ ಅಷ್ಟೇ, ಮನಸ್ಸು ಅವಳ ಜೊತೆ ಹೋಗಿದೆ.
ಅಂದು ರಾತ್ರಿ ಆಕಾಶದಲ್ಲಿ ಚಂದ್ರ ಕಮಲದಂತೆ ಕಣ್ಣೀರಿನ ಬೆಳಕು ಚೆಲ್ಲುತ್ತಿತ್ತ. ರಮೇಶ್ ಹಾಸಿಗೆಯ ಮೇಲೆ ಮಲಗಿದ. ಅವನ ಕಣ್ಣಿಗೆ ನಿದ್ರೆ ಬಾರದಿದ್ದರೂ ಅವನು ಶಾಂತವಾಗಿ ಉಸಿರಾಡುತ್ತಿದ್ದ. ಮರುದಿನ ಬೆಳಗ್ಗೆ ಹಳ್ಳಿ ಕೋಗಿಲೆ ಕೂಗುವ ಮುಂಚೆ ರಮೇಶ್ ಎದ್ದಿಲ್ಲ. ಅವನು ಮೌನವಾಗಿದ್ದ, ಶಾಂತವಾಗಿದ್ದ. ಅವನ ಮುಖದಲ್ಲಿ ಚಿಕ್ಕ ನಗು, ಲತಾ ನೋಡಿದ ಶಾಂತಿಯ ನಗು.
ರಮೇಶ್ ಅಣ್ಣ, ನೀವು ಹೀಗೆ ಹೋಗ್ಬಾರ್ದಿತ್ತು. ಹಳ್ಳಿಯೆಲ್ಲರಿಗೂ ತಂದೆಯಂತಿದ್ದಿರಿ.
ಹಳ್ಳಿಯ ಜನ ಸೇರಿಕೊಂಡರು. ಮಣ್ಣಿನಲ್ಲಿ ರಮೇಶ್ನ ದೇಹವನ್ನು ಲತಾಳ ಸಮಾಧಿಯ ಪಕ್ಕದಲ್ಲೇ ಮಲಗಿಸಲಾಯಿತು.
ಹಳ್ಳಿ ಜನರು ಕಣ್ಣೀರು ಹಾಕುತ್ತಿದ್ದರು. ಆಕಾಶವೂ ಒಂದು ಮಳೆಯ ಹನಿ ಸುರಿಸಿತು. ಪ್ರಕೃತಿಯು ಅಳಿದಂತಿತ್ತು. ನಗರದಲ್ಲಿದ್ದ ಸೂರಜ್, ಮಂಜುಳಾ ಅವರು ಆ ಸುದ್ದಿ ಕೇಳಿ ಬಂದರು. ಈ ಬಾರಿಯೂ ತಡವಾಗಿತ್ತು. ಅವರು ಅಪ್ಪನನ್ನು ಮಣ್ಣಿನಡಿಯಲ್ಲಿ ನೋಡಿದರು. ಅವರ ಕಣ್ಣೀರು ಮುಗಿಯದೇ ಹರಿಯಿತು.
ಅಪ್ಪ, ನಾವು ನಿಮ್ಗೆ ಸಮಯ ಕೊಡ್ಲಿಲ್ಲ. ಹಣ, ಕೆಲಸ, ಪ್ರಾಜೆಕ್ಟ್ ಇವೆಲ್ಲ ನಮ್ಮ ಕಣ್ಣನ್ನು ಮುಚ್ಚಿದವು. ಆದ್ರೆ ನೀವು ಸದಾ ನಮ್ಮ ಬಗ್ಗೆ ಯೋಚಿಸುತ್ತಾ ಹೋದ್ರಿ.
ಅಮ್ಮ, ಅಪ್ಪ ಇಬ್ರೂ ಹೋದ್ರು. ಈಗ ಈ ಮನೆ ಖಾಲಿ. ನಾವು ಯಾರಿಗ್ ಮಾತಾಡೋದು?
ರಮೇಶ್ ಮತ್ತು ಲತಾಳ ಜೀವನ ಸಣ್ಣದಾಗಿದ್ದರೂ ಅದರಲ್ಲಿ ಮಮತೆ ದೊಡ್ಡದು. ಅವರು ಹಣಕ್ಕಿಂತ ಪ್ರೀತಿಯನ್ನು ದೊಡ್ಡದಾಗಿ ನೋಡಿದರು. ಆದರೆ ಮಕ್ಕಳು ಅರಿತುಕೊಂಡರು, ಹಣ, ಕೆಲಸ, ನಗರ ಇವೆಲ್ಲ ಕಳೆದು ಹೋದರೂ ಮತ್ತೆ ಸಿಗಬಹುದು. ಆದರೆ ಮಾತೃಪಿತೃ ಪ್ರೀತಿ ಒಮ್ಮೆ ಕಳೆದು ಹೋದರೆ ಮತ್ತೆ ಮರಳಿ ಬರುವುದಿಲ್ಲ. ಹಣದಿಂದ ಮನೆ ಕಟ್ಟಬಹುದು, ಆದರೆ ಮನೆಯನ್ನು ಬದುಕಿಸಲು ಪ್ರೀತಿ ಬೇಕು. ಸಂಬಂಧ ಉಳಿದರೆ ಜೀವ ಉಳಿಯುತ್ತದೆ, ಉಳಿದುದೆಲ್ಲ ಕ್ಷಣಿಕ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.